ತರಮ, ನಾನು ಹೇಳೋದೇನಂತಂದರೆ ಇದು AI world. ನಿಮ್ಮ ಥರ ಫೋಟೋಗಳನ್ನ AIಯಲ್ಲಿ ಕ್ರಿಯೇಟ್ ಮಾಡ್ತಾರೆ, ನಿಮ್ಮ ಜೊತೆ ಯಾರೋ ಇಲ್ಲದೆ ಇರೋ ವ್ಯಕ್ತಿನ ನಿಲ್ಲಿಸಿ ಕ್ರಿಯೇಟ್ ಮಾಡ್ತಾರೆ. ಈ ಥರದ್ದು ಏನೇನೋ ಟೆಕ್ನಾಲಜಿ ತುಂಬ ಮುಂದುವರಿತಾ ಇದೆ.
ಹೌದು ಹೌದು,
ನಾವು ಟೆಕ್ನಾಲಜಿಗೆ ದಾಸರಾಗ್ತಾ ಹೋಗ್ತಾ ಇದ್ದೀವೇನೋ ಅಂತ ಎಲ್ಲೋ ಒಂದು ಕಡೆ ಅನಿಸುತ್ತೆ.
ಡೆಫಿನೆಟ್ಲಿ.
ಈಗ ತುಂಬ ಜನ ಫೇಸ್ಬುಕ್ ತೆಗೆದ್ರೆ ಸಾಕು, ಇನ್ಸ್ಟಾ ತೆಗೆದ್ರೆ ಸಾಕು, ಅವ್ರ ಥರನೇ ಹೋಲುವಂಥ AI ಫೋಟೋಗಳನ್ನ ಏನು ಪುಟಗಟ್ಟಲೆ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದಾರೆ.
ಹಾಂ
ಅದು AI ಫೋಟೋಸ್ನ ಜನ್ರೇಟ್ ಮಾಡೋದಕ್ಕೆ ನಮ್ಮ ಹತ್ರ ನಮ್ಮ ಇಮೇಲ್ ಐಡಿಯಿಂದ ಹಿಡಿದು ನಿಮ್ಮ ಫೋಟೋಸ್ನ ನಾವು ತಗೊತಾ ಇದ್ದೀವಿ ಅಂತೇಳಿ ಸಾಕಷ್ಟು ಡೀಟೇಲ್ಸ್ನ ತಗೊಳುತ್ತೆ. ಏಜಿಂದ ಹಿಡಿದು ಸೊ ಅಡ್ರೆಸ್ಸಿಂದ ಹಿಡಿದು ಎಲ್ಲವೂ ತಗೊಳ್ತಾ ಹೋಗುತ್ತೆ.
ಹೌದಾ, ನಾನೇ ಮಾಡಿದ್ದೀನಲ್ಲೋ, ಯಾರೋ ಕಳ್ಸ.
ಅಲ್ಲಲ್ಲ, ನಾನು ಹೇಳೋದು ಇದು ಮಾಡ್ತಾ ಹೋದಾಗ ಏನಾಗುತ್ತಂದರೆ ನಾವು ಈ ಥರದ ಒಂದು ಪ್ರಪಾತಗಳಲ್ಲಿ ಸಿಲ್ಕೊಂತೀವಿ ಅಂತ ಅನ್ನಿಸ್ತಾ ಇದೆ.
ಹಾಂ
ಹಾಗಾಗಿ AIಗೆ ಫೋಟೋಸು ಅದು ಇದು ಮಾಡುವಾಗ ಅದು OTP ಅಥವಾ ಗೂಗಲ್ ಅಕೌಂಟ್ಸ್ನ ಎಲ್ಲ ಕೇಳಿದಾಗ, ಇಮೇಲ್ IDಸುಗನ್ನು ಕೇಳಿದಾಗ, ಅಡ್ರೆಸ್ ಕೇಳಿದಾಗ, ಅಕೌಂಟ್ ಡೀಟೇಲ್ಸ್ ಕೇಳಿದಾಗ ಯಾರು ಶೇರ್ ಮಾಡಬಾರ್ದು.
ಹಾಂ ಹಾಂ
ಅದ್ರ ಬಗ್ಗೆ ಒಂದು ಸಣ್ಣ ಅವೇರ್ನೆಸ್ಸು ಜನಕ್ಕೆ ಕೂಡ ಇರಬೇಕಾಗುತ್ತೆ.
ಕರೆಕ್ಟ್. ಅಯ್ಯೋ ಕೊಡ್ರಪ್ಪ, ನನಗೆ ಬೇಕಲ್ಲ, ನನಗೆ ಗೊತ್ತಾಗಲ್ಲ ಇವೆಲ್ಲ, ನನಗೆ ಖಂಡಿತ ಕೊಡಿ, ಯಾಕಂದ್ರೆ ನಮ್ಗೆ ಗೊತ್ತಾಗಲ್ಲ. ಸರ್ ಯಾರೋ ಈ ಫೋಟೋ ಕಳಿಸಿದ್ರು, ಅದನ್ನು ನಾನು ಅಪ್ಲೋಡ್ ಇನ್ಸ್ಟಾಗ್ರಾಮ್ಗೆ ಹಾಕ್ಕೊಂಡೆ ಖುಷಿಯಾಗಿ.
ಅಲ್ಲ, ಬೇರೆಯವರು ಮಾಡಿದರೆ ಸಮಸ್ಯೆ ಇಲ್ಲ, ನಿಮ್ಮ ಫೋನಿಂದ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ನ ಶೇರ್ ಮಾಡಿಬಿಟ್ರೆ ಅಂತೂ ತುಂಬ ಸಮಸ್ಯೆ ಆಗುತ್ತೆ.
ಹಾಂ, ನಂಗೆ ನಾನು ಮಾಡೋಕ್ಕೆ ಬರಲ್ಲ, ಅಲ್ಲ ಬರೋದಿಲ್ಲ ಬಿಡು, ಮಾಡು ಅಂದರೂ ಬರಲ್ಲ.
ಸಾಕಷ್ಟು ಆ್ಯಪ್ಸು ಡೆವಲಪ್ ಆಗಿದೆ. ಆ ಆ್ಯಪ್ಸಲ್ಲಿ ಏನು ಮಾಡ್ತಾರೆ ಅಂದರೆ ಸುಮ್ಮನೆ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಮುಗೀತು, ಅಕೌಂಟು ಹ್ಯಾಕ್ ಆಗೋಗ್ತಾರೆ.
ಹಾಂ
ಸೊ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ರೂಪಾ ಅಯ್ಯರ್ ಅವರು, ಅವ್ರನ್ನ ಡಿಜಿಟಲ್ ಅರೆಸ್ಟ್ ಮಾಡಿದರು 1-1.5 ವರ್ಷದ ಹಿಂದೆ.
ಹಾಂ,
ನಾನು ಅವ್ರ ಜೊತೆ ಸಂದರ್ಶನ ಕೂಡ ಮಾಡಿದ್ದೆ. ಅವ್ರು ಯಾರೋ ಇದು ಮಾಡ್ತಾರೆ, ಹೌದು, ಇಮ್ಮಿಡಿಯೇಟು ಕಾಲ್ ಮಾಡ್ತಾರಂತೆ.
ಹಿಂಗೆ ಈಗಲೇ ಜೊತೆಲಿದ್ದರು. ಹಾಂ,
ಕಾಲ್ ಮಾಡಿಬಿಟ್ಟು ಇಲ್ಲೇ ಜಡ್ಜ್ ಇದ್ದಾರೆ, ನಾನು ACP DCP ಅಂತೆಲ್ಲ ಹೇಳ್ಕೊಂಡು, ನೀವು ಯಾರಿಗೂ ಫೋನ್ ಮಾಡಬಾರ್ದು, ನಿಮ್ಮ ಫೋನಲ್ಲಿ ಇಟ್ಬಿಡಿ, ಇಮ್ಮಿಡಿಯೇಟ್ ಅಮೌಂಟ್ ಹಾಕಬೇಕು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಫುಲ್ ಇದು ಮಾಡಿಬಿಡ್ತಾರೆ ಅವರು.
ಓ
ಆಮೇಲೆ ಆನಂತರ ಅವ್ರಿಗೆ ಡೌಟ್ ಬಂದು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಟ್ಟು ಅವರು ತುಂಬ ಅದ್ರ ಬಗ್ಗೆ ಹೋರಾಟ ಕೂಡ ನಡೆಸ್ತಾರೆ.
ಹಾಂ
ಸೊ ಈ ಥರ ಸೆಲೆಬ್ರಿಟೀಸ್ನೇ ಬಿಡಲ್ಲ ಅಂತಂದರೆ ಶ್ರೀಸಾಮಾನ್ಯರ ಕತೆ ಏನು ಅಂತಕ್ಕಂಥದ್ದು.
ಹಾಂ, ಗತಿ ಏನು ಅಲ್ವಾ? ಅದೇ ನಂಗೆ ಫೇಸ್ಬುಕ್ ಹ್ಯಾಕ್ ಆಗೋದು ಅದೆಲ್ಲ ಆದಾಗ ನಂಗೆ ಅದು 2-3 ಗಂಟೆಯಲ್ಲೇ ಕಂಡುಹಿಡಿದ್ರು. ಆವಾಗ ಅದೇ ಇದರಲ್ಲಿ ಫೇಸ್ಬುಕ್ಕಲ್ಲಿ ಸುಧಾಮೂರ್ತಿ ಅಂತವರನ್ನೇ ಮಾಡಿದರು, ಅವರು ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂಥವ್ರನ್ನೇ ಮಾಡಿದ್ರು. ಹಾಂ, ಅವ್ರದ್ದು ಆಗಿತ್ತು ಅದು, ಅವರು ಪೊಲೀಸವ್ರು ಹೇಳಿದಾಗಲೇ ಗೊತ್ತಾಗಿದ್ದು ನನಗೆ ಅವ್ರದ್ದು ಹೀಗೆ ಆಗಿತ್ತು ಅಂತ. ಸೇಮ್ ಟೈಮ್.
ಅಲ್ಲ, ನಮ್ಮಂಥವ್ರಿಗೆ ಮಾಡಿದ್ರೆ ಏನೂ ಸಿಗಲ್ಲ, ಡಾಕ್ಟರ್ ತಾರಾ ಅವ್ರಿಗೆ ಮಾಡಿದ್ರೆ ಅವರು ಬೇಜಾನ್ ಸಂಪಾದಿಸಿಟ್ಟಿರ್ತಾರೆ ಅಂತ.
ಹಾಂ ಹ್ಞೂ, ನನ್ನ ಹತ್ರ ಸಿಗಲ್ಲ ಅಷ್ಟೇ, ನನ್ನ ಹತ್ರ ಹಿಂಗೆ ಕಿತ್ಕೊಳ್ಳೋದಷ್ಟೇ, ಯಾವ ಉಂಗುರ ಕೊಡಿ ಬಳೆ ಕೊಡಿ ಅಂತ.
ಸುಧಾಮೂರ್ತಿ ಅವರು ಅದಾವ್ರು ಇನ್ಫೋಸಿಸ್ ಒಡತಿ ಅಂತೇಳ್ಬಿಟ್ಟು ಅವ್ರ ಹತ್ರನೂ ಒಂದಷ್ಟು ಇರುತ್ತೆ.
ಏ ಇಲ್ಲ ಕಣೋ, ಅದಕ್ಕೆ ನಾನು ಇವಾಗೆಲ್ಲ ಆರ್ಟಿಫಿಷಿಯಲ್ ಎಲ್ಲ ಹಾಕೊಂಡು ಇದು ಬಂಗಾರ ಅಂದ್ಕೊಂಡು ಓಡಾಡ್ಬಿಡ್ತೀನಿ.
ಭಾವನಾ ರಾಮಣ್ಣ ಅವರು ರೀಸೆಂಟಾಗಿ IVF ಮೂಲಕ ತಾಯ್ತನವನ್ನು ಅನುಭವಿಸ್ಬೇಕು ಅಂತ ತುಂಬ ಅವರೇ ಇಷ್ಟಪಟ್ಟು ಮನೆಯವ್ರನ್ನ ಒಪ್ಪಿಸಿ ಎಲ್ಲನೂ ಇದು ಮಾಡಿ IVF ಮೂಲಕ 2 ಮಕ್ಕಳನ್ನು ಹೆರುವಂಥ ಕಾರ್ಯ ಆಯಿತು.
ಅಯ್ಯಪ್ಪ.
ಅದರಲ್ಲಿ ಒಂದು ಮಗು ತೀರ್ಕೊಂಡ್ಬಿಡ್ತು.
ಹ್ಞೂ
ಸೊ ನಿಮ್ಮ ಸಮಕಾಲೀನರು, ನಿಮಗೂ ಆಪ್ತರು, ಅವರ ಒಂದು ನಿಲುವುಗಳನ್ನ ಪ್ರಶ್ನಿಸೋ ಹಕ್ಕುಗಳು ನಮಗೂ ನಿಮಗೂ ಯಾರಿಗೂ ಇಲ್ಲ, ಅವರ ವೈಯಕ್ತಿಕ ನಿಲುವುಗಳು.
ಹ್ಞೂ ಯಾರಿಗೂ ಇಲ್ಲ. ಎಸ್ ಎಸ್ ಎಸ್
ಸೊ ಆ ಪ್ರಾಸೆಸ್ ಬಗ್ಗೆ, ಅವರು ತಗೊಂಡಂಥ ಬೋಲ್ಡ್ ಸ್ಟೆಪ್ ಬಗ್ಗೆ ಆ್ಯಸ್ ಅನ್ actress ಆಗಿ, ಅವರ ಸ್ನೇಹಿತೆಯಾಗಿ ಏನು ಹೇಳ್ತೀರಾ?
ಸಿ ನನಗೆ ಅವ್ರು ಬೋಲ್ಡು ಇಲ್ಲ, ಅವ್ರು ಬೋಲ್ಡಾಗಿ ತಗೊಂಡ್ರು. ಸಿ, ಎಲ್ಲರ ಪರ್ಸ್ನಲ್ ಜೀವನ ಅವರವ್ರಿಗೇನೆ. ಯಾರ ಜೀವನದ ಪರ್ಸ್ನಲ್ ಬಗ್ಗೆನೂ ಮಾತನಾಡುವ ಹಕ್ಕು ಯಾರಿಗೂ ಯಾರಿಗೂ ಈ ಕೊಟ್ಟಿಲ್ಲ.
ಟ್ರೂ
ನಮ್ಮ ಪ್ರಜಾಪ್ರಭುತ್ವ ಇರಬಹುದು, ಏನೇ ಇರ್ಬೋದು, ಅದು ನಾವು ನಿಟ್ಟಿನಲ್ಲಿ ನಾವು ಬಹಿರಂಗವಾಗಿ ನಾವು ಏನೇನು ವಿಷಯಗಳಲ್ಲಿ ಅದನ್ನು ಮಾತಾಡ್ಬೋದೇ ಹೊರತು ಅವರವರ ವೈಯಕ್ತಿಕ ಜೀವನದಲ್ಲಿ ಇಣುಕಿ ನೋಡುವಂತಹ ಅಥವಾ ಅವರ ವೈಯಕ್ತಿಕ ಜೀವನದಲ್ಲಿ ಅವರು ತೆಗೆದುಕೊಂಡುವಂಥ ಒಂದು ನಿರ್ಧಾರಗಳ ಬಗ್ಗೆ ಮಾತನಾಡೋದು ಬಹಳ ತಪ್ಪಾಗುತ್ತೆ.
ಟ್ರೂ.
ಸಿ, ನಾನು ಆ ಹೆಣ್ಮಗಳು ನನಗೆ ಗೊತ್ತೇ ಇಲ್ಲ ಆಕೆ ಗರ್ಭಿಣಿ.
ಹ್ಞೂ
ಯಾಕಂದರೆ ಅದಕ್ಕೆ ಹಿಂದಿನ ಒಂದು 2 months ಹಿಂದೆನೂ ನಾವು ಒಂದು ಮದುವೆಯಲ್ಲಿ ಆಕೆನ ಭೇಟಿ ಮಾಡ್ತೀನಿ.
ಓಕೆ.
ಆವಾಗಲೂ ಆಕೆಗೆ ಗರ್ಭಿಣಿ ಅಥವಾ ಆ ಲಕ್ಷಣಗಳು ನಾನು ಕಾಣಲಿಲ್ಲ. ಅವಳು ನನಗೆ ಅದೇ ಅಂದ್ಲು, ತಾರಮ್ಮ ನೀವು ಗಮನಿಸಲಿಲ್ಲ ನನ್ನ ಅಂತಂದು. ಇರ್ಬೋದು, ನಾನು ಗಮನಿಸಲಿಲ್ಲ.
ಹ್ಞೂ
ಆಕೆಯನ್ನು ಮಾತಾಡಿ ವಿಶ್ ಮಾಡಿ ಹೋಗಿದ್ದೀನಿ ಅಷ್ಟೇ ಅದು ಮದುವೆಯಲ್ಲಿ.
ಓಕೆ.
ಅದಾದ 2 ತಿಂಗಳಲ್ಲಿ ನನಗೆ ಆಕೆ ಹೇಳ್ತಾರೆ. ಹೇಳಿದಾಗ ನಂಗೆ ಅತ್ಯಂತ ಸಂತೋಷ ಅನಿಸುತ್ತೆ. ನನಗೆ ಯಾವಾಗಲೂ ಅವಳಿಗೆ ಹೇಳ್ತಾ ಇದ್ದಿದ್ದು, ನೀನು ಮದುವೆ ಆಗಮ್ಮ, ನೀನು ಮದುವೆ ಆಗಮ್ಮ ಅಂತ ಹೇಳ್ತಿದ್ದೆ. ಅವಳ ಮದುವೆ ಬಗ್ಗೆ ಏನೋ ಹೇಳೋಳು, ನಾನು ಆಗ್ತೀನಿ ತಾರಮ್ಮ, ನೋಡೋಣ ತಾರಮ್ಮ, ಡಿಸೈಡ್ ಮಾಡ್ತೀನಿ ಈ ಥರ ಹೇಳ್ತೀನಿ. ಸರ್, ಮಕ್ಕಳು ನನಗಂತಂದರೆ ಏನಾದರೂ ಆಗಲಿ, ಏನೋ ಒಂದು ಜೀವನಕ್ಕೆ ಅವಳು ಮುಂದಿನ ಅರ್ಥವನ್ನು ಕಂಡುಕೊಡಿ ಅವಳು ತನ್ನ ಜೀವನಕ್ಕೆ. ನಾನು ಆಕೆ ತುಂಬ ಭಾಳ ಪ್ರೀತಿಯಿಂದ ಕೂಡ ಆಹ್ವಾನ ಮಾಡಿದ್ಲು. ನಾನು ಕಾರಣಾಂತರದಿಂದ ಊರಲ್ಲಿ ಇಲ್ಲದೇ ಇರೋದ್ರಿಂದ ಆಕೆಯ ಸೀಮಂತಕ್ಕೆ ಹೋಗಲಿಲ್ಲ, ಇಲ್ಲಾಂದರೆ ನಾನು ಹೋಗ್ತಿದ್ದೆ.
Okay ಓಕೆ.
ಯಾಕಂದರೆ ಆ ಹೆಣ್ಮಗಳು ನಾನು ಯಾವಾಗಲೂ ಅಷ್ಟೇ, ಯಾವುದೇ ತಂದೆ ತಾಯಂದ್ರಿಗೂ ಕೂಡ ನನ್ನ ತಾಯಿ ನನ್ನನ್ನು ಹೆತ್ತಾದ್ಮೇಲೆ ಇವನೇ ನಿನ್ನ ತಂದೆ ಅಂತ ತೋರಿಸೋವರೆಗೂ ನನ್ನ ತಂದೆ ಯಾರು ಅಂತ ಗೊತ್ತಿರಲ್ಲ.
ಎಕ್ಸಾಕ್ಟ್ಲಿ.
ಸೊ ನನಗೆ ಆ ಥರ ಇರುವಾಗ, ಆ ಥರ ನಾವು ಇದರಲ್ಲಿರ್ಬೇಕಾದ್ರೆ ನಾವು ಆಕೆ ತಗೊಂಡ ಡಿಸಿಷನ್ ಬಗ್ಗೆ ಮಾತಾಡೋದಾಗಲಿ, ಆಕೆಯ ಆ ನಿರ್ಧಾರದ ಬಗ್ಗೆ ಅಥವಾ ವೈಯಕ್ತಿಕ ಜೀವನದ ಬಗ್ಗೆ ಮಾತಾಡೋದಾಗಲಿ ಯಾರಿಗೂ ಹಕ್ಕಿಲ್ಲ ರೀ.
True.
ಅದನ್ನು ಅಣಗಿಸೋ ಹಕ್ಕು ಕೂಡ ಯಾರಿಗೂ ಇರಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.